ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಿಷ್ಕಲ್ಮಶ ಪ್ರೀತಿಗೆ ಜಾತಿ, ಆಸ್ತಿ, ಅಂತಸ್ತಿನ ಬೆಲೆ ಇಲ್ಲ. ಎರಡು ಮನಸ್ಸು ಒಂದಾದ್ರೆ ಸಾಕು. ಈಗೀಗೆಲ್ಲ ಸೋಷಿಯಲ್ ಮೀಡಿಯಾ ಯುಗ. ನಿಷ್ಕಲ್ಮಶ ಪ್ರೀತಿ ಹುಡುಕೋದು ತುಂಬಾ ಕಷ್ಟ. ಆದರೆ ಅಲ್ಲೋ ಇಲ್ಲೋ ಒಂದಿಷ್ಟು ಮಂದಿ ಈಗಲೂ ನಿಷ್ಕಲ್ಮಶ ಪ್ರೀತಿ ಮಾಡೋರಿದ್ದಾರೆ. ಅಂತ ನಿಷ್ಕಲ್ಮಶ ಪ್ರೀತಿಯಲ್ಲಿ ಬಿದ್ದವರು ನಟಿ ಛಾಯಾ ಸಿಂಗ್. ಬಹುತೇಕರು ನಟಿ ಛಾಯಾ ಸಿಂಗ್ ಅವರದ್ದು ಅರೇಂಜ್ ಮ್ಯಾರೇಜ್ ಅಂತ ಅಂದ್ಕೊಂಡಿದ್ದಾರೆ. ಆದರೆ ಇವರದ್ದು ಲವ್ ಕಮ್ ಅರೇಂಜ್ ಮ್ಯಾರೇಜ್. ತಾನೊಬ್ಬ ಸ್ಟಾರ್ ಹೀರೋಯಿನ್ ಆದ್ರೂ ಈಕೆ ಪ್ರೀತಿಸಿದ್ದು ಮಾತ್ರ ವಿಲನ್ನ. ತನ್ನ ಸಿನಿಮಾದಲ್ಲೇ ತನ್ನೆದುರಿಗೆ ವಿಲನ್ ರೋಲ್ ಮಾಡಿದವರೇ ಇವರ ಬಾಳಲ್ಲಿ ಹೀರೋ ಆಗಿದ್ದು. ಗಂಡ ಹೆಂಡತಿಯಾಗಿ ಸುಮಾರು ವರ್ಷ ಆಗೋಯ್ತು. ಇಬ್ಬರ ಮಧ್ಯೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ, ಮನಸ್ತಾಪಗಳೂ ಇಲ್ಲ. ಆದರೂ ಕೂಡ ಒಟ್ಟಿಗೆ ಬಾಳ್ತಾ ಇಲ್ಲ. ಛಾಯಾ ಸಿಂಗ್ ಬೆಂಗಳೂರಲ್ಲಿದ್ರೆ ಗಂಡ ತಮಿಳ್ನಾಡಲ್ಲಿದ್ದಾರೆ. ವರ್ಷಕ್ಕೊಮ್ಮೆ ಗಂಡ ಹೆಂಡತಿ ಭೇಟಿಯಾಗೋದು ಕೂಡ ಅಪರೂಪ. ಆಗಾಗ ವಿಡಿಯೋ ಮೂಲಕವೇ ಗಂಡ ಹೆಂಡತಿ ಸಂಭಾಷಣೆ. ಕೇಳೋದಕ್ಕೆ ವಿಚಿತ್ರ ಅನ್ಸಿದ್ರು ಇದೇ ಸತ್ಯ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮಿಕರೇ, ನಟಿ ಛಾಯಾ ಸಿಂಗ್ ಒಂದು ಕಾಲದ ಅದ್ಭುತ ನಟಿ. ಕನ್ನಡ ಸಿನಿಮಾ ರಂಗದಲ್ಲಿ ಸಕ್ರಿಯರಾಗಿದ್ದ ಛಾಯಾ ಸಿಂಗ್ ಪ್ರಬುದ್ಧ ನಟಿಯಾಗಿ ಗುರುತಿಸಿಕೊಂಡವರು. ಕನ್ನಡ ಮಾತ್ರ ಅಲ್ಲ, ತಮಿಳು, ಮಲಯಾಳಂ, ಬಂಗಾಲಿ, ಭೋಜ್ಪುರಿ, ತೆಲುಗು ಮತ್ತು ಒರಿಯಾ ಸಿನಿಮಾಗಳಲ್ಲಿ ಕೂಡ ಛಾಯಾ ಸಿಂಗ್ ನಟಿಸಿದ್ದಾರೆ. ಹೆಸರು ಛಾಯಾ ಸಿಂಗ್ ಇದೆ ಅಂದ ಮಾತ್ರಕ್ಕೆ ಇವರು ಪಂಜಾಬ್ನವರು ಅಂದ್ಕೋಬೇಡಿ. ನಟಿ ಛಾಯಾ ಸಿಂಗ್ ಅಪ್ಪಟ ಕನ್ನಡತಿ. ಬೆಂಗಳೂರಲ್ಲೇ ಹುಟ್ಟಿ ಬೆಳೆದ ಕನ್ನಡದ ಮಗಳಿವರು. ಆದ್ರೆ ಇವರ ಪೋಷಕರು ಉತ್ತರ ಪ್ರದೇಶದಿಂದ ಬೆಂಗಳೂರಿಗೆ ಬಂದು ನೆಲೆಸಿದ್ರಿಂದ ರಜಪೂತ ವಂಶಕ್ಕೆ ಸೇರಿದವರು. ಇವರು ಕನ್ನಡವನ್ನ ಚಟಪಟ ಅಂತ ಹರಳು ಹುರಿದಂತೆ ಮಾತನಾಡ್ತಾರೆ. ಜೀ ಕನ್ನಡದಲ್ಲಿ ಪ್ರಸಾರ ಆಗೋ ಅಮೃತಧಾರೆ ಸೀರಿಯಲ್ ನೋಡಿದ್ರೇನೆ ಗೊತ್ತಾಗುತ್ತೆ. ಈ ನಟಿಗೆ ಚಿಕ್ಕವರಿದ್ದಾಗ ನಟನೆ ಬಗ್ಗೆ ಯಾವುದೇ ಆಸಕ್ತಿ ಇರಲಿಲ್ಲ. ನಟಿ ಆಗಬೇಕು, ಕಲಾವಿದೆ ಆಗಬೇಕು ಅಂತಾನೂ ಅಂದ್ಕೊಂಡಿರ್ಲಿಲ್ಲ. ಆದ್ರೆ ಒಂದ್ಸಾರಿ ಹಿರಿಯ ನಿರ್ದೇಶಕ ಪಿ ಶೇಷಾದ್ರಿ ಅವರ ಕಣ್ಣಿಗೆ ಛಾಯಾ ಸಿಂಗ್ ಬೀಳ್ತಾರೆ. ಇಲ್ಲಿಂದಲೇ ನೋಡಿ ಇವರ ಸಿನಿಮಾ ಯಾನ ಶುರುವಾಗಿದ್ದು. ಪಿ ಶೇಷಾದ್ರಿ ನಿರ್ದೇಶನದ ಮುನ್ನುಡಿ ಸಿನಿಮಾದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಡ್ತಾರೆ. 2000 ಇಸ್ವಿಯಲ್ಲಿ ರಿಲೀಸ್ ಆದ ಈ ಸಿನಿಮಾದಲ್ಲಿ ನಟಿ ಛಾಯಾ ಸಿಂಗ್ ತುಂಬಾನೇ ಮಹತ್ವದ ಪಾತ್ರ ಮಾಡ್ತಾರೆ. ಇದು ಕಮರ್ಷಿಯಲ್ ಸಿನಿಮಾ ಅಲ್ಲದಿದ್ರು ಛಾಯಾ ಸಿಂಗ್ ಅವರ ಪಾತ್ರಕ್ಕೆ ಎಲ್ಲರೂ ಮಾರು ಹೋಗ್ತಾರೆ. ಬಳಿಕ ಚಿಟ್ಟೆ ಅನ್ನೋ ಸಿನಿಮಾಗೆ ಆಫರ್ ಬರುತ್ತೆ. ನಂತರ ಸುಮಾರು 7 ವರ್ಷಗಳಲ್ಲಿ ಬರೋಬ್ಬರಿ 10 ಸಿನಿಮಾಗಳಲ್ಲಿ ನಟಿಸ್ತಾರೆ. ರಾಷ್ಟ್ರಗೀತೆ, ಗುಟ್ಟು, ತುಂಟಾಟ, ಬಲಗಾಲಿಟ್ಟು ಒಳಗೆ ಬಾ, ಪ್ರೀತಿಸಲೇಬೇಕು, ರೌಡಿ ಅಳಿಯ, ಹೀಗೆ ಸಾಲ್ ಸಾಲ್ ಸಿನಿಮಾಗಳಲ್ಲಿ ಅಭಿನಯಿಸಿದ್ರು. ಆತ್ಮೀಯರೇ, ಹೀಗೆ 2008ರವರೆಗೂ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಕ್ರಿಯರಾಗಿದ್ದ ನಟಿ ಛಾಯಾ ಸಿಂಗ್ ಇದ್ದಕ್ಕಿದ್ದಂತೆ ಕಣ್ಮರೆಯಾಗ್ತಾರೆ.
ಯಾವೊಂದು ಸಿನಿಮಾದಲ್ಲೂ ಕಾಣಿಸ್ಕೊಳ್ಳಲ್ಲ. ಕನ್ನಡ ಇಂಡಸ್ಟ್ರಿ ಬಿಟ್ಟು ಪಕ್ಕದ ತೆಲುಗು, ತಮಿಳು, ಮಲಯಾಳಂನಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ ಆಗ್ಬಿಡ್ತಾರೆ. ತಮಿಳು ಇಂಡಸ್ಟ್ರಿಯಲ್ಲಿ ಛಾಯಾ ಸಿಂಗ್ಗೆ ದೊಡ್ಡ ಬ್ರೇಕ್ ಕೊಟ್ಟಿದ್ದು ಅಂದ್ರೆ ನಟ ಧನುಷ್ ಜೊತೆ ನಟಿಸಿದ್ದ ತಿರುಡಾ ತಿರುಡಿ ಸಿನಿಮಾ. ಆಗಿನ ಕಾಲದಲ್ಲಿ ಈ ಸಿನಿಮಾ ಬಹುದೊಡ್ಡ ಸಕ್ಸಸ್ ತಂದುಕೊಟ್ಟಿತ್ತು. ಛಾಯಾ ಸಿಂಗ್ ಕೇವಲ ನಟಿ ಮಾತ್ರ ಅಲ್ಲ, ನಿರ್ದೇಶಕಿಯೂ ಹೌದು. ಬೆಂಗಾಲಿ ಭಾಷೆಯಲ್ಲಿ ಸಿನಿಮಾವೊಂದಕ್ಕೆ ನಿರ್ದೇಶನ ಮಾಡಿದ್ದಾರೆ. ಆತ್ಮೀಯರೇ, ನಟಿ ಛಾಯಾ ಸಿಂಗ್ ಹಸೆಮಣೆ ಏರಿದ್ದು 2012ರಲ್ಲಿ. ಛಾಯಾ ಮತ್ತು ನಟ ಕೃಷ್ಣ ಅವರ ಲವ್ ಸ್ಟೋರಿ ಸಖತ್ ಇಂಟ್ರೆಸ್ಟಿಂಗ್. ಇಬ್ಬರದ್ದು ಲವ್ ಮ್ಯಾರೇಜೇ ಆದ್ರೂ ಮನೆಯವರ ಸಮ್ಮತಿ ಪಡೆದೇ ಮದುವೆ ಆಗಿದ್ದು. 2010ರಲ್ಲಿ ತಮಿಳಲ್ಲಿ ರಿಲೀಸ್ ಆಗಿದ್ದ ಅನಂತಪುರತ್ತು ವೀಡು ಅನ್ನೋ ಮಿಸ್ಟರಿ ಸಿನಿಮಾದಲ್ಲಿ ನಟ ಕೃಷ್ಣ ಮತ್ತು ಛಾಯಾ ಸಿಂಗ್ ಒಟ್ಟಿಗೆ ನಟಿಸಿದ್ರು. ನಿರ್ದೇಶಕ ಶಂಕರ್ ನಿರ್ಮಾಣದ ಈ ಚಿತ್ರಕ್ಕೆ ಪಾಸಿಟಿವ್ ಪ್ರಕ್ರಿಯೆ ಸಿಕ್ಕಿತ್ತು. ಈ ಸಿನಿಮಾದಲ್ಲಿ ಛಾಯಾ ಸಿಂಗ್ ನಾಯಕಿ ಪಾತ್ರ ಮಾಡಿದ್ರೆ ಕೃಷ್ಣ ನೆಗೆಟಿವ್ ಪಾತ್ರ ಮಾಡಿದ್ರು. 3 ತಿಂಗಳುಗಳ ಕಾಲ ಈ ಸಿನಿಮಾದ ಶೂಟಿಂಗ್ ನಡೆದಿತ್ತು. ಆರಂಭದ 2.5 ತಿಂಗಳ ಕಾಲ ಕೃಷ್ಣ ಮತ್ತು ಛಾಯಾ ಅಷ್ಟಾಗಿ ಆಪ್ತರಾಗಿರ್ಲಿಲ್ಲ. ಎದುರಿಗೆ ಕಂಡಾಗ ಒಂದು ಸ್ಮೈಲ್ಗಷ್ಟೇ ಸೀಮಿತ ಆಗಿದ್ರು. ಛಾಯಾ ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲಿ. ಆದ್ರೆ ನಟ ಕೃಷ್ಣ ಅವರ ಹುಟ್ಟೂರು ದೆಹಲಿ. ನಟ ಕೃಷ್ಣಗೆ ಪುಸ್ತಕ ಓದೋದು ಅಂದ್ರೆ ತುಂಬಾ ಇಷ್ಟ. ಹೀಗೆ ಸಿನಿಮಾ ಶೂಟಿಂಗ್ನ ಬಿಡುವಿನ ವೇಳೆ ಹೆಚ್ಚಾಗಿ ಪುಸ್ತಕ ಓದ್ತಾ ಇದ್ರು. ನಟಿ ಛಾಯಾಗೂ ಬುಕ್ ಓದುವ ಹವ್ಯಾಸ ಇದ್ದಿದ್ರಿಂದ ನಟ ಕೃಷ್ಣರ ಬಳಿ ಬಂದು ಯಾವ ಪುಸ್ತಕ ಓದ್ತಿದ್ದೀರಾ ಅಂತ ಪ್ರಶ್ನೆ ಮಾಡಿದ್ರಂತೆ. ಅಲ್ಲಿಂದಲೇ ನೋಡಿ ಇವರಿಬ್ಬರ ನಡುವೆ ಮಾತುಕತೆ ಶುರುವಾಗಿದ್ದು. ಆಮೇಲೆ ಕೃಷ್ಣ ಮತ್ತು ಛಾಯಾ ನಡುವೆ ಸ್ನೇಹ ಬೆಳೆದು ಆ ಸ್ನೇಹ ಪ್ರೀತಿಯಾಗಿ ತಿರುಗಿ 2012ರಲ್ಲಿ ಮದುವೆಯನ್ನು ಆಗ್ತಾರೆ. ಆತ್ಮೀಯರೇ, ಛಾಯಾ ಸಿಂಗ್ ಅವರ ಪತಿ ಕೃಷ್ಣ ತಮಿಳು ಇಂಡಸ್ಟ್ರಿಯಲ್ಲಿ ತುಂಬಾ ಫೇಮಸ್ ನಟ. ಸಿನಿಮಾ ಮಾತ್ರ ಅಲ್ಲ, ಸೀರಿಯಲ್ಗಳಲ್ಲೂ ನಟಿಸ್ತಿದ್ದಾರೆ. ಸಿನಿಮಾ, ಸೀರಿಯಲ್, ರಿಯಾಲಿಟಿ ಶೋ ಹೀಗೆ ಎಲ್ಲ ಕ್ಷೇತ್ರಗಳಲ್ಲೂ ಕಾಣಿಸ್ಕೊಳ್ತಿದ್ದಾರೆ. ಇತ್ತ ನಟಿ ಛಾಯಾ ಸಿಂಗ್ ಕೂಡ ತಮಿಳು, ಕನ್ನಡ, ತೆಲುಗು, ಮಲಯಾಳಂನಲ್ಲೂ ಸಖತ್ ಬ್ಯುಸಿಯಾಗಿದ್ದಾರೆ. ಸದ್ಯ ಜೀ ಕನ್ನಡದಲ್ಲಿ ಅಮೃತಧಾರೆ ಅನ್ನೋ ಸೀರಿಯಲ್ ಬರ್ತಾ ಇದೆ. ಇದರಲ್ಲಿ ಛಾಯಾ ಸಿಂಗ್ ಒಬ್ಬ ಸುಸಂಸ್ಕೃತ ಮನೆಯ ಹೆಣ್ಮಗಳ ಪಾತ್ರದಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ಕೃಷ್ಣ ಅವರು ಇರೋದು ಚೆನ್ನೈನಲ್ಲಿ, ಛಾಯಾ ಇರೋದು ಬೆಂಗಳೂರಲ್ಲಿ. ಇದೇ ಗಂಡ ಹೆಂಡತಿ ಜೊತೆ ಜೊತೆಗೆ ಇರೋದಕ್ಕೆ ಆಗದಂತೆ ಮಾಡಿದ್ದು ಸಿನಿಮಾ ಕಮಿಟ್ಮೆಂಟ್, ಜೊತೆಗೆ ಸೀರಿಯಲ್ನಲ್ಲಿ ಬ್ಯುಸಿಯಾಗಿರೋದು, ಇದೆಲ್ಲವೂ ಗಂಡ ಹೆಂಡತಿ ಜೊತೆಗಿರದಂತೆ ಮಾಡಿದೆ. ಅದರಲ್ಲೂ ಛಾಯಾ ಅವರ ಗಂಡ ಕೂಡ ತಮಿಳು ಸಿನಿಮಾ ರಂಗದಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಹೀಗಾಗಿ ಗಂಡ ಹೆಂಡತಿ ಒಟ್ಟಿಗಿರೋದಕ್ಕೆ ಆಗ್ತಾ ಇಲ್ಲ. ಅದೆಷ್ಟರ ಮಟ್ಟಿಗೆ ಅಂದ್ರೆ ಒಂದು ವರ್ಷದಲ್ಲಿ ಜಸ್ಟ್ 10 ದಿನ ಕೂಡ ಒಟ್ಟಿಗೆ ಇರೋದಕ್ಕೆ ಆಗ್ತಿಲ್ವಂತೆ. ಇನ್ನೊಂದು ಅಚ್ಚರಿಯ ವಿಷಯ ಅಂದ್ರೆ ನಟಿ ಮತ್ತು ಅವರ ಗಂಡ ಕೃಷ್ಣ ಮೀಟ್ ಆಗದೆ 1.5 ವರ್ಷ ಆಗೋಗಿದೆಯಂತೆ. ಅವರಿಗೆ ಬಿಡುವಾದಾಗ ಅವರು ಬರ್ತಾರೆ, ನನಗೆ ಬಿಡುವಾದಾಗ ನಾನು ಹೋಗ್ತೀನಿ. ಇಡೀ ವರ್ಷದಲ್ಲಿ ಜೊತೆಯಲ್ಲಿ ಕಳೆಯೋ ಕ್ಷಣಗಳು ಜಾಸ್ತಿ ಅಂದ್ರೆ ಹತ್ತೇ 10 ದಿನ. ಉಳಿದ ದಿನಗಳಲ್ಲಿ ವಿಡಿಯೋ ಕಾಲ್, ಫೋನ್ನಲ್ಲೇ ಮಾತುಕತೆಯಂತೆ. ಇಂಟ್ರೆಸ್ಟಿಂಗ್ ಅಂದ್ರೆ ಇದುವರೆಗೂ ಇವರಿಬ್ಬರ ಮಧ್ಯೆ ಯಾವುದೇ ಮನಸ್ತಾಪ ಬಂದಿಲ್ವಂತೆ. ಕೇಳೋರಿಗೆ ಇದು ವಿಚಿತ್ರ ಅನ್ಸಿದ್ರೂ ನಂಬಲೇಬೇಕು. ಗಂಡ ಹೆಂಡತಿ ವರ್ಷಕ್ಕೆ 10 ದಿನ ಮಾತ್ರ ಮೀಟ್ ಆಗೋದು ಅಂದ್ರೆ ಏನ್ ಹೇಳಬೇಕು ಹೇಳಿ? ಅದರಲ್ಲೂ ಛಾಯಾ ಸಿಂಗ್ ತಮ್ಮ ಪತಿ ಜೊತೆ ಕಾಲ ಕಳೆದು 1.5 ವರ್ಷ ಆಗೋಯ್ತಂತೆ.
ಕೇಳೋದಿಕ್ಕೆ ನಿಜಕ್ಕೂ ಇಂಟ್ರೆಸ್ಟಿಂಗ್ ಅನ್ನಿಸ್ತಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.